ಕೊಂಬುಗಳು ಮೊಳಗುತ್ತವೆ ಮತ್ತು ಕಾಡುಗಳು ಘರ್ಜಿಸುತ್ತವೆ. ನೋನು ಮತ್ತೊಮ್ಮೆ ಅನ್ವೇಷಣೆಗಳಿಗೆ ಸಜ್ಜಾಗಿದ್ದಾನೆ. ಬೆನ್ನುಹೊರೆಯ ಪಟ್ಟಿ ಮತ್ತು ಕೈಲಿ ನಕ್ಷೆಯೊಂದಿಗೆ ಅವನು ಭೂಮಿಯಾದ್ಯಂತ ಸುಳಿವುಗಳಿಗಾಗಿ ಬೇಟೆಯಾಡುತ್ತಾನೆ. ಸೂರ್ಯನ ಬೆಳಕು ಮರಗಳ ಮೇಲೆ ಚೆಲ್ಲುತ್ತದೆ. ಬಾಳೆಹಣ್ಣುಗಳು ಹೋಗಿವೆಯೇ? ಯಾರೂ ನಂಬುವುದಿಲ್ಲ! ಮಂಗಗಳು “ನಾವು ನೋಡಲಿಲ್ಲ!” ಎಂದು ಕೂಗುತ್ತವೆ. ನೋನು “ನನ್ನೊಂದಿಗೆ ಹುಡುಕಲು ಬನ್ನಿ!” ಎಂದು ಹೇಳುತ್ತಾನೆ. ಅವನು ನೆಲವನ್ನು ಸ್ಕ್ಯಾನ್ ಮಾಡಿ ಮೂಗು ಎತ್ತಿ ಸಿಪ್ಪೆ ಸುಳಿದಾಡುತ್ತಾನೆ ಮತ್ತು ಗುರುತು ಹಾಕುತ್ತಾನೆ. ಹಾದಿ ಈಗ ತೋರಿಸುತ್ತದೆ! ಅವನು ತನ್ನ ಸೊಂಡಿಲನ್ನು ಬೀಸುತ್ತಾ ಕರೆ ಮಾಡುತ್ತಾನೆ. ಎಲ್ಲರಿಗೂ ಒಂದು ನಿಗೂಢ ಬೇಟೆ. ನೋನು ಆನೆ ದಿಟ್ಟ ಮತ್ತು ಪ್ರಕಾಶಮಾನ. ಕಾಡಿನ ಶಕ್ತಿಯೊಂದಿಗೆ ಒಗಟುಗಳನ್ನು ಪರಿಹರಿಸುವುದು. ಕೋತಿಗಳು ಅತ್ತಿತ್ತ ಹಾರುತ್ತಾ ಅವರು ಆ ಬಾಳೆಹಣ್ಣುಗಳನ್ನು ಬೆನ್ನಟ್ಟುತ್ತಾರೆ. ಅವು ಹೋಗುತ್ತಲೇ ಇರುತ್ತವೆ. ತಿಕ್ಕೋತಿ ಎಂಬ ಕೆನ್ನೆಯ ಕೋತಿ ಕೊಂಬೆಗಳನ್ನು ಹತ್ತಿ ನನ್ನನ್ನು ಹಿಂಬಾಲಿಸು ಎಂದು ಹೇಳುತ್ತದೆ. ಅವು ಬಳ್ಳಿಗಳ ಮೂಲಕ ಜಾರಿ ಬಿದ್ದು ಕಲ್ಲುಗಳ ಮೇಲೆ ಹಾರುತ್ತವೆ, ತಮಾಷೆಯ ಸ್ವರಗಳಲ್ಲಿ ಜೋರಾಗಿ ನಗುತ್ತವೆ. ತಿಕ್ಕೋ ಏದುಸಿರು ಬಿಡುತ್ತಾ ಹೊಳೆಯುವ ಹಾದಿ. ಕಣಿವೆಯ ಉದ್ದಕ್ಕೂ ಚಿನ್ನದ ಸಿಪ್ಪೆಗಳು. ಅವು ಹಾದಿಯನ್ನು ಮೂಸಿ ನೋಡುತ್ತವೆ ಮತ್ತು ವರ್ಣವನ್ನು ಪತ್ತೆ ಹಚ್ಚುತ್ತವೆ. ಅವರಿಗೆ ಎಂದಿಗೂ ತಿಳಿದಿರದ ಸುಳಿವುಗಳನ್ನು ಬಹಿರಂಗಪಡಿಸುತ್ತವೆ. ಹೆಜ್ಜೆ ಗುರುತುಗಳು ಚಿಕ್ಕದಾಗಿ ಮತ್ತು ಅಗಲವಾಗಿ. ಪಕ್ಕಕ್ಕೆ ಎಸೆಯಲ್ಪಟ್ಟ ನೇಯ್ದ ಬುಟ್ಟಿ ಮತ್ತು ನಿರೀಕ್ಷಿಸಿ ಒಂದು ಶೂ. ನೋನು ತಲೆಯಾಡಿಸುತ್ತಾನೆ, ನಾವು ಬಹುತೇಕ ತಲುಪಿದ್ದೇವೆ. ಗೇಟ್ ದಾಟಿ ಹೋಗಿರುವ ತೆರವನ್ನು ಪರಿಶೀಲಿಸೋಣ. ಝೇಂಕರಿಸುವ ರೆಕ್ಕೆಗಳು ಮತ್ತು ಬಿದಿರಿನ ಎತ್ತರದ ಮೂಲಕ ಅವು ನಿಧಾನವಾಗಿ ತುದಿಗಾಲಿನಲ್ಲಿ ಎಲ್ಲನೂ. ಸಿಂಹವೊಂದು ಕೂಗುತ್ತದೆ, ಇದು ನಾನು ಇಲ್ಲೇ. ಸ್ವಲ್ಪ ಹುರಿದುಂಬಿಸಲು ನಾನು ಅವುಗಳನ್ನು ಎರವಲು ಪಡೆದಿದ್ದೇನೆ. ಅವರು ಪಾನೀಯ ತಯಾರಿಸಲು ಹಣ್ಣುಗಳನ್ನು ಕತ್ತರಿಸುತ್ತಾರೆ. ಜೇನು ಹನಿಗಳು ಮತ್ತು ಹಣ್ಣುಗಳೊಂದಿಗೆ ಕಾಡು ಊಟದ ಸುತ್ತಲೂ ಒಟ್ಟುಗೂಡುತ್ತದೆ. ಹೊಳೆಯುವ ಮತ್ತು ಸುತ್ತುವ ಎತ್ತರದ ಮರಗಳ ಕೆಳಗೆ ಮಾ ಪಕ್ಷಿಗಳು ಲಯಬದ್ಧ ರೇಖೆಗಳಲ್ಲಿ ಜೋರಾಗಿ ಚಿಲಿಪಿಲಿವಾಡುತ್ತವೆ. ಓದಿಗಮ ಕಾರಿನ ಪ್ರಾಸಗಳನ್ನ ತತ್ಯ ಪಾಡುತ್ತಾರೆ. ನೋನು ನಗುತ್ತಾಲೆ, ನಮ್ಮ ಅಂದೇಶೆ ನುಗಿಬಿದೆ, ಮತ್ತೊಂಬ ಸಾಹಸ ಎನ್ನಂದು ಗೆದ್ದಿದೆ. ನವನು ಆನ ಬಲಿಷ್ಠ ಮತ್ತು ಸಿಹಿ ಸ್ಥಿರ ಪಾದಗ ಹಿಂದೆ ಸಂತೋಷವನ್ನು ಹರನತ್ತಿದೆ. ಹುರ್ದಗಿವೆಯರು ಮತ್ತು ಪ್ರಕಾಶಮಾನವಾದ ನಗುವಿಲುಂದದೆ ನದಿಗಿನವು ಹೊಸ ಲಾನನ್ನವನ್ನು ಕರುತ್ತಿದೆ. ಅಹಡೆಗರಿಮೇಲೇರುತ್ತವೆ, ಕಾರು ಹುರಿದುಂಬಿಸುತ್ತದೆ. ನೋನದಿನ ವರ್ಷುಕಣ ಮತ್ತೊಂದು ಪಟೆ. ಅವನು ತನ್ನ ಸುಂದಿಲಮ್ಮ ಎತ್ತುತ್ತಾನೆ. ಮಾನ್ ಶೀಘ್ರದಲ್ಲೇ ನಿನ್ನನ್ನು ಭೇಟಿಯಾಡುತ್ತೇನೆ.
ತಾರಗಣ್ಣ ಬೇಲೆ ಚಂದ್ರಲ ಕೆರದಿ ವೇತಿಕ.